ಕೆಎಲ್ಇ ಸೊಸೈಟಿಯ BV ಬೆಲ್ಲದ್ ಕಾನೂನು ಮಹಾವಿದ್ಯಾಲಯದ 50ನೇ ವಾರ್ಷಿಕೋತ್ಸವದ ಅಂಗವಾಗಿ ಮೇ 10ರಂದು ಭಾರತ ಸಂವಿಧಾನ 75ನೇ ಸಂವಿಧಾನಾತ್ಮಕತೆಯನ್ನ ಪುನರ್ವಿಷ್ಕರಿಸುವುದು ಎಂಬ ವಿಷಯದ ಮೇಲೆ ರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದು ಜ್ಯೋತಿ ಹಿರೇಮಠ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶಾದ್ಯಂತ 20ಕ್ಕೂ ಹೆಚ್ಚು ಕಾಲೇಜುಗಳು ಹಾಗೂ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. 75 ವರ್ಷಗಳ ಸಂವಿಧಾನಾತ್ಮಕ ಆಡಳಿತದ ನಂತರ ಭಾರತೀಯ ಪ್ರಜಾಪ್ರಭುತ್ವವು ತಿರುವು ಮೂಡಿನಲ್ಲಿ ನಿಂತಿದೆ. ಸಂವಿಧಾನಾತ್ಮಕ ಪ್ರಜಾಪ್ರಭುತ್ವದ ಯಶಸ್ಸು ಅದರ ಮೂಲ ತತ್ವಗಳಾದ ಸಂವಿಧಾನಾತ್ಮಕತೆ, ನ್ಯಾಯ, ಕಾನೂನು ಆಧಿಪತ್ಯದ ಅನುಷ್ಠಾನದಲ್ಲಿ ನಿಂತಿದೆ. ಈ ಸಮ್ಮೇಳನದ ಮುಖಾಂತರ ಸಂವಿಧಾನಾತ್ಮಕತೆಯ ಸವಾಲುಗಳು, ಸಂವಿಧಾನಗಳ ನೈತಿಕತೆಯು, ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಾತ್ಮಕ ಪ್ರಜಾಪ್ರಭುತ್ವತೆಯ ಇತರ ವಿಷಯಗಳ ಕುರಿತು ಸೂಕ್ಷ್ಮ ಚರ್ಚೆಗಳಿಗೆ ವೇದಿಕೆ ಮಾಡಿಕೊಡಲಾಗಿದೆ ಎಂದರು.
ಶನಿವಾರ 10 ಮೇ 2025ರಂದು ಬೆಳಿಗ್ಗೆ 10 ಗಂಟೆಗೆ ಕೊಡ್ಕಿನಿ ಹಾಲ್ನಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. 12 ಗಂಟೆ ನಂತರ ಕಾರ್ಯಕ್ರಮ ಉದ್ಘಾಟನಾ ಆದ ನಂತರ 4 ಸಂಪನ್ಮೂಲ ವ್ಯಕ್ತಿಗಳು ತನ್ನ ವಿಚಾರವನ್ನು ವಿಷಯದ ಮೇಲೆ ಮಂಡಿಸಲಿದ್ದಾರೆ. ಅವರು ಅಂದರೆ ಪ್ರೊಫೆಸರ್ ವಿಕ್ರಮ ನಾಯರ್ ಕೇರಳದಿಂದ ಬರ್ತಾ ಇದ್ದಾರೆ, ಪ್ರೊಫೆಸರ್ ಡಾಕ್ಟರ್ ಸಂದೀಪ್ ಶಾಸ್ತ್ರಿ ಬೆಂಗಳೂರಿಂದ ಬರ್ತಾ ಇದ್ದಾರೆ, Professor Doctor C Rajashekhar, former professor of law, Karnataka University, Dharwad ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಪ್ರೊಫೆಸರ್ ಡಾಕ್ಟರ್ KR Aithal, ಇವರು ಸಹ adjunct professor, KLE Law College, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಈ 4 ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ವಿಚಾರ ಮಂಡನೆ ಮಾಡುತ್ತಿದ್ದಂಗೆನೆ 22 ಹುಡುಗರು ಮತ್ತು ಸ್ಟಾಫ್ದವರು ಪ್ರಬಂಧ ಮಂಡನೆ ಮಾಡಲಿದ್ದಾರೆ. ಆ ಪ್ರಬಂಧ ಮಂಡನೆಯಲ್ಲಿ 2 ಬೆಸ್ಟ್ ಪೇಪರ್ ಫಾರ್ ಸ್ಟಾಫ್, 2 ಬೆಸ್ಟ್ paper ಪ್ರಬಂಧಗಳು for outside students and 2 best paper for college students. ಈ ರೀತಿ 6 ಅವಾರ್ಡ್ಸ್ಗಳು ನಾವು ಬೆಸ್ಟ್ ಪೇಪರ್ಗೆ ಕೊಡ್ತಾ ಇದ್ದೀವಿ. ಇದು ಒಂದು ನಮ್ಮ ಕಾರ್ಯಕ್ರಮ. ಎಲ್ಲ ಹುಡುಗರಲ್ಲಿ, ಸ್ಟಾಫ್ನಲ್ಲಿ ಸಂಶೋಧನೆ ಹೆಚ್ಚಾಗಬೇಕು. ನಮ್ಮ ಸಂವಿಧಾನಾತ್ಮಕ ಕಾನೂನು ಸರಿಯಾಗಿ ನಡೀತಾ ಇದೆಯಾ ಅಥವಾ ಅದರಲ್ಲಿ ಏನಾದರೂ ಅನುಕೂಲತೆ ಮಾಡಬೇಕಾಗಿದೆಯಾ, ಅವಶ್ಯಕತೆ ಇದೆಯಾ, ಇದು ಒಂದು ವಿಚಾರಕ್ಕೆ ಅನುಗುಣವಾಗಿ ಅವರು ಪ್ರಬಂಧವನ್ನು ಮಂಡಿಸಿದ್ದಾರೆ. ಅಂತ ಒಂದು ಪ್ರಬಂಧಕ್ಕೆ, ಅಂತ ಒಂದು ಕಾನ್ಫರೆನ್ಸ್ಗೆ ತಾವೆಲ್ಲರೂ ಬಂದು ನಮಗೆ ಹುರುಪು ಮಾಡಬೇಕು, ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾನೆ. ಮತ್ತೊಮ್ಮೆ ತಮ್ಮೆಲ್ಲರೂ ಹೇಳ್ತೀನಿ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ Justice Prasanna Varale ಅವರು ಬೆಳಿಗ್ಗೆ 10 ಗಂಟೆಗೆ ಕೋಡ್ಕಿನಿ ಹಾಲ್ JNMC ಆವರಣದಲ್ಲಿ ಮಾಡಲಿದ್ದಾರೆ. ನಾನು ಡಾಕ್ಟರ್ ಜ್ಯೋತಿ ಜಿ ಹಿರೇಮಠ, Bellad Law College ಮಹಾವಿದ್ಯಾಲಯದ ಪ್ರಾಚಾರ್ಯರಿದ್ದೇನೆ.
ಸಮ್ಮೇಳನವನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಪ್ರಸನ್ನ ಬಿ ವರಾಳೆ ಅವರು ಬೆಳಗಾವಿಯ ಜಿಎನ್ಎಂಸಿಯ ಡಾಕ್ಟರ್ ಕೊಡನಿ ಸಭಾಂಗಣದಲ್ಲಿ ಮೇ 10ರಂದು ಬೆಳಗ್ಗೆ 10 ಗಂಟೆಗೆ ಉದ್ಘಾಟಿಸಲಿದ್ದಾರೆ. ಗೌರವ ಅತಿಥಿಗಳಾಗಿ ಪ್ರೊಫೆಸರ್ ಡಾಕ್ಟರ್ ಸಂದೀಪ್ ಶಾಸ್ತ್ರಿ, ಉಪಾಧ್ಯಕ್ಷರು, ಎನ್ಐಟಿಟಿ ಎಜುಕೇಷನ್ ಟ್ರಸ್ಟ್ ಬೆಂಗಳೂರು ಹಾಗೂ ಜಿಎಂ ಮುನುವಳ್ಳಿ, ಸದಸ್ಯರು, ಕೆಎಲ್ಇ ಸಂಸ್ಥೆಯ ಆಡಳಿತ ಮಂಡಳಿ ಬೆಳಗಾವಿ ಇವರು ಅಧ್ಯಕ್ಷತೆ ನುಡಿಯನ್ನ ಹೇಳಲಿದ್ದಾರೆ ಎಂದರು.
Sankalp Shinde, KMM Kannada news, Belagavi.